ಎಲ್ಲರೂ ಅಷ್ಟೇ ಅವರು. ನಾಯಿ ನಾ ಮಾಡೋದು. ಹ್ಞೂ. ಹ್ಞೂ, ಏನು ರೊಕ್ಕ ಏನು ತಲೆ ಹೊತ್ಕೊಂಡು ಹೋಗೋದು. ಹೇಳಿ ಬರ್ತೀನಿ ಮಧ್ಯಾಹ್ನ ಅಟ್ಟಿಗೆ. ಹಾಂ, ಹಂಗೆ ಈ ಕಡೆ ಬರಾರಿ. ಹಾಂ, ಶನಿವಾರ ಶನಿವಾರ ಬರ್ತೀನಿ. ಸಂಜೆ ಮಾಡಿ ಹಂಗೆ ನೈಟ್ ಬರಾರಿ. ನೈಟ್ ಪಲ್ಲಕ್ಕಿ ಅದ ಇಲ್ಲಿ ದೇವ್ರ ಜಾತ್ರೆ ಮಾಡಾರಿ. ಹಾಂ, ಸರಿನಾ? ಬರ್ತೀನಂತ ಕರಿ. ಅವನಿಗೆ ರಜೆ ಸಿಗಲ್ಲ, ರಜೆ ಇಲ್ಲ ಅವನಿಗೆ. ಅವನೇನೋ ಗೋಳು ಹೊಡಿಗತ್ತಾನಂತ ಅವ ಸಾರ್. ಹ್ಞೂ, ನಾನೇ ಬರ್ತೀನಿ ನಾಳೆಗೆ ಒಂದಿನ, ನಾಳೆ ಬರ್ತೀನಿ. ಹಾಂ, ಸರಿ. ಊಟ? ಹ್ಞೂ ಹ್ಞೂ, ಸರಿ. ಕುಂಡ್ರಿ, ಆರಾಮ್ ತಗೋರಿ. ಹಾಂ, ನಾ ಬರ್ತೀನಿ. ಇಲ್ಲಾಂದ್ರೆ ಹ್ಞೂ.
Come you go. I'll come back and I will sort this out for you. You do that, you can go. Is it? Ah, last time people didn't say that. What is it? Come back and
ಆಯ್ತು, 10 ನಿಮಿಷ ಉಳೀತು.
ಹ್ಮ್.
10 ನಿಮಿಷ ಉಳೀತು.
ಹ್ಮ್.
ಎಲ್ಲಿ 1 ಗಂಟೆ ಮ್ಯಾಗ ಬಂದಿದ್ದೇನೆ ಇಲ್ಲ.
ಹ್ಮ್.
नहीं, आपको निकलना है, ठीक है, कल से नहीं, ये अगर आपके पास 1 घंटा टाइम है, फटाफट कर लीजिए। अभी आओ तो आदमी की ठीक है। अगर आप सही तो कैसे आप ये एक्सपर्ट हो।
ಹೂವಿನಕ್ಕಿ ನಾಳೆ ಬರಲಿ, ಇವತ್ತು ಹೂವು ತೊಗೊಂಡು ಹೋಗ್ಬೇಕು ನಾ.
ಪೂಜಾಕ.
ಎಲ್ಲೋ ಹೋಗ್ಯಾಳ. ಹಾಂ.
ನಾಳೆ ಪೂಜಾಕ.
ನಾಳೆ ನಾ ಶುಕ್ರವಾರ ಶುಕ್ರವಾರ ಪೂಜೆ ಮಾಡ್ತೀನಿ. ಎಲ್ಲ ಚಾಕ ಕಳಸ ತುಂಬಿ ಇಟ್ಟು ಎಲ್ಲ ನಮ್ಮ ಮನ್ಯಾಗ ಫೋಟೋಗಳು ಒಂದು 20 ಫೋಟೋ
ಹ್ಮ್.
ಮಕ್ಕಳವ.
ಹಚ್ಚಿರಿ.
ಹೊರಗೆ ಅವ ನೋಡು, ಒಂದು ಮತ್ತೆ ಒಂದು 10 ಫೋಟೋ. ಮತ್ತು ಜಗಲಿ ಮ್ಯಾಗ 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 ಕಲ್ಲದ ಆ ಗಟ್ಟ ಹಾಕ ಜಗಿನಾಗ ದೇವ್ರ ಕುಂಡ್ರಸ್ಬೇಕು. ಜಾಗ ಇದಕ್ಕೆ ಪಲಂಗ್ ಅದ, ಪಲಂಗ್ ಮ್ಯಾಗ ಏರಿ ಗಾದಿಯ ಅದು ಮಡ್ಚಲ್ಲ ಗಾದಿ, ಅದು ಇಡ್ದಮ್ಮನ ಗಾದಿ ಒಳಗೆ ಇಟ್ಟಿಟ್ಟು ಅವು ಮಡಚ್ಬೇಕು.
ಹ್ಮ್.
ಅದು ಇಳಿಸೋ ಏರ್ಸೋ ಯಾರು ಸಾಯೋರು ಅಂತೇಳಿ ಒಳಗೆ ಎಲ್ಲ ದೇವ್ರ ಸಾಮಾನು ಸಣ್ಣ ಸಣ್ಣ ಫೋಟೋ ಗೋಡೆಗೆ ಈ ಕಡೆ ಈ ಕಡೆ ಇಟ್ಟಿದ್ದು. ಇವು ಏನು ದೊಡ್ಡ ದೊಡ್ಡ ಫೋಟೋ, ಇವಕ್ಕೆ ಗಾದಿ ಮ್ಯಾಗಿಂದ ಕವರ್ ತೆಗ್ದು ಬರೇ ಗಾದಿ ಇರ್ತದೆ ಒಣಗಿ ಅದು ಹಳ್ಳಿದು ಹೂವು ಹಾಕಿ ಪೂಜೆ ಮಾಡಿ ಒಳಗೆ ಈ ದಂಧೆ ಅದ.